ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಕೈದಾಳೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಟೆಕ್ನಿಕಲ್ ಪರ್ಸನ್ನು ವಾಗೀಶ್ ಅಂತೇಳಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ.
ಸರ್, ನೀವು ಮೂಲತಃ ಕೃಷಿ ಅಲ್ಲ, ಕೃಷಿ ಕುಟುಂಬದಲ್ಲ ಸರ್?
ಕೈದಾಳೆ ಕೃಷಿ. ಹಾಂ, ಕೃಷಿ ಕುಟುಂಬದಲ್ಲಿ.
ಕೃಷಿ ಕುಟುಂಬದಿಂದ ಬಂದಿರತಕ್ಕಂಥವ್ರು.
ಹೌದು.
ಜೊತೆಗೆ ಅಗ್ರಿ ಬೇಸ್ ಬಿಸ್ನೆಸ್ ಮಾಡ್ಕೊಂಬಂದ್ರಲ್ಲ ತಾವು.
ಹೌದು.
ಹೌದಲ್ಲ ಸರ್?
ಹೌದು, ಮಾಡಿದ್ದೀವಿ ಸರ್.
ಒಂದು ವರ್ಷ ಮಾಡಿರೋರು ಅಗ್ರಿ ಬೇಸು.
ಒಂದು ವರ್ಷ ಮಾಡಿದ್ದೀವಿ. ಹೌದು.
ಸಾಕಷ್ಟು ತರಬೇತಿನೂ ತಗೊಂಡ್ರವ್ರು ತಾವು.
ಹೌದು.
ಅಗ್ರಿ ಬೇಸ್ ಟ್ರೈನಿಂಗ್ ತಗೊಂಡಿರಲ್ಲ ಸರ್?
ತಗೊಂಡಿದ್ದೀನಿ.
ತಗೊಂಡಿರಲ್ಲ ಸರ್?
ಹೌದು ಸರ್.
ಸರ್, ಒಂದು ವರ್ಷ ಅವಧಿನಲ್ಲಿ ಎಷ್ಟು ಸಲ ಟ್ರೈನಿಂಗ್ ಅಟೆಂಡ್ ಆಗಿದ್ದೀರಿ ಸರ್?
ಒಂದು ವರ್ಷದಲ್ಲಿ ನಮ್ಮ ಕಂಪ್ನಿ, ಅದು ಕಂಪ್ನಿಯಲ್ಲಿ ಟ್ರೈನಿಂಗಲ್ಲಿ ಅದು ಟ್ರೈನಿಂಗ್ ಒಂದು 10 ಸಲ ಆಗಿದೆ ಸರ್.
ಅದಲ್ಲ, ಕಂಪ್ನಿ ವಿಚಾರ ಬಿಡ್ರಿ ಸರ್. 10 ಸಲ ಅಟೆಂಡ್ ಆಗಿದ್ದಿಲ್ಲ ಸರ್?
ಹ್ಞೂ.
ನೀವು 10 ಸಲ ಟ್ರೈನಿಂಗ್ ಅಟೆಂಡ್ ಆದರೂ ಕೂಡ ಏನು ಸರ್, ನಾವೇನಾದರೂ ವಿಭಿನ್ನವಾದ ವಿಚಾರಗಳನ್ನ ಇಲ್ಲಿ ತಿಳಿಸಿದ್ವಿ ತಮಗೇನಾರ?
ಹೌದು. ಇವತ್ತು ಭಾಳ ವಿಚಾರ ತಿಳ್ಕೊಂಡಿ ಸರ್, ವಿಭಿನ್ನವಾಗಿ ತಿಳ್ಕೊಂಡಿ ಸರ್.
ಭಾಳ ತಿಳ್ಕೊಂಡಿರ?
ತುಂಬ ರೈತರಿಗೆ ಇದು ಅವಶ್ಯಕತೆ ಇದೆ, ಯಾರು ಮಾಹಿತಿ ಇದನ್ನು ಕೊಡಲ್ಲ ಸರ್. ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ದೀರಾ. ಮಣ್ಣು ಹೇಗಿರಬೇಕು, ಇದನ್ನ ಯಾವ ಥರ ಮಾಡಿದರೆ ಬದಲಾವಣೆ ಆಗುತ್ತೆ ತೋಟ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಆಯ್ತು ಸರ್ ನನಗೆ.
ಹ್ಞೂ, ಹೌದಲ್ಲ ಸರ್?
ಹೌದು.
ಇಲ್ಲಿ 3.5 ಎಕರೆ ಅಡಿಕೆ ತೋಟ ಅಲ್ಲ ಸರ್?
ಹೌದು.
ಈಗ ಇಳುವರಿ ಫೇಲ್ ಆಗ ಮುಖ್ಯವಾದ ಕಾರಣ ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಕಡಿಮೆ ಆಗಬಾರ್ದು ಅಂತ,
ಎಸ್, ಹೌದು ಸರ್.
ಆಗಬಾರ್ದು ಅಂತ.
ಆಗಬಾರ್ದು.
ಸುಮಾರು ಒಂದು ಅರ್ಧ ಗಂಟೆಯಿಂದ ನಿಮ್ಮ ತೋಟ ತಿರುಗ್ಕೊಂಬಂದರೂ ಕೂಡ
ಹೌದು.
ಎರೆಹುಳು ಇಕ್ಕೆ ನಮಗೆ ಎಲ್ಲ ಒಂದು 2-3 ಕಡೆ ಕಾಣ್ತು.
ಹೌದು.
ಹೌದಾ ಇಲ್ಲ?
ಹೌದು ಸರ್, ಹೌದು.
ಹೌದಲ್ಲ ಸರ್?
ಹೌದು, ಎರೆಹುಳ ತುಂಬ ಕಡಿಮೆ ಇದೆ ಸರ್.
ಮತ್ತೆ ಒಂದು ಇದು ಈ ಮಣ್ಣು, ಈ ಗದ್ದೆನೆಲ್ಲ ಸರ್, ಇವು
ಹೌದು, ಗದ್ದೆನಲ್ಲ ಸರ್.
ದೊಡ್ಡ ಇಳುವರಿ ಬರ್ತಾನೇ ಇಲ್ಲ ಇಲ್ಲಿ, ದೊಡ್ಡ ಇಳುವರಿ ಬರ್ತಾನೇ ಇಲ್ಲ.
ಹೌದು. ದೊಡ್ಡ ಇಳುವರಿ ಎಂದೂ ಬಂದಿಲ್ಲ ಸರ್.
ಇಲ್ಲಿ ಚೆನ್ನಾಗಿರೋ ಇಳುವರಿ ತಗೋಬೇಕು ಅನ್ನೋದಾದರೆ ಒಂದಿಷ್ಟು ಸಾವಯವ ವಸ್ತು ಲಾಕ್ ಆಗಿದೆಯಲ್ಲ ಸರ್, ಮಣ್ಣಲ್ಲಿ ಲಾಕ್ ಆಗಿದೆ, ಲಾಕ್ ಆಗಿದೆ.
ಎಸ್. ಹೌದು, ಲಾಕ್ ಆಗಿದೆ, ಲಾಕ್ ಆಗಿದೆ. ಎಸ್, ಆಗಿದೆ ಸರ್.
ಕೊಟ್ಟಿರೋ ರಸಗೊಬ್ಬರ 50% ಅಷ್ಟೇ ಬಳಕೆ ಆಗುತ್ತೆ ಅಂತ ಹೇಳಿದ್ವಿ.
ಹೌದು.
ಇದು ವೈಜ್ಞಾನಿಕ ವಿಚಾರ.
ಹೌದು.
ಜೊತೆಗೆ ಈ ಪೆಥೋಝೋನ್ ಲೋಡು, ಅಪಕಾರಿ ಮಣ್ಣಿನ ಜೀವಿಗಳ ಸಂಖ್ಯೆ ಜಾಸ್ತಿ ಯಾವಾಗ ಆಗುತ್ತೆ ಅಂದರೆ ಮಣ್ಣು ಹಾರ್ಡಾದಾಗ.
ಮಣ್ಣಿನ ಜೀವಿಗಳು ಮಣ್ಣು ಹಾಡಾದಾಗ ಆಗಿದೆ.
ಹೌದಲ್ಲ ಸರ್?
ಎಸ್ ಎಸ್, ಹೌದು.
ಅದ್ರ ಜೊತೆಗೆ ನಿಮ್ಮ ತೋಟದಲ್ಲಿ ನಿಮಗೆ ಅಬ್ಸರ್ವ್ ಇಲ್ದಂಗೆ ಈ ರಬ್ಬರ್ ಹುಲ್ಲು, ಶುಂಠಿ ಹುಲ್ಲು ಅಂತೀವಲ್ಲ, ಅದು ಭಾಳ ಇದೆಯಲ್ಲ ಸರ್?
ರಬ್ಬರಲ್ಲಿ ಹೌದು, ಭಾಳ ಇದೆ. ಎಸ್, ಹೌದು, ಇದೆ ಸರ್.
ಮೋರ್ ದ್ಯಾನ್ 20% ಇಳುವರಿ ಫೇಲ್ ಆಗೋಕ್ಕೆ ಅದು ಒಂದು ಕಾರಣ.
ಹುಲ್ಲು ಒಂದು ಕಾರಣ ಅದು, ಶುಂಠಿ ಹುಲ್ಲು.
ಶುಂಠಿ ಹುಲ್ಲು ಮ್ಯಾಕ್ಸಿಮಮ್ ಇದೆ, ಹೌದಲ್ಲ ಸರ್?
ಹ್ಞೂ. ಹೌದು.
ಅದನ್ನು ಕಡಿಮೆ ಮಾಡಬೇಕು ಅನ್ನೋದಾದರೆ ನಾವೊಂದಿಷ್ಟು ನಿಮಗೆ ವೈಜ್ಞಾನಿಕ ಸಲಹೆ ಫರ್ದರ್ ಏನು ಮಾಡ್ಕೋಬೇಕು ಅಂತ ಹೇಳಿದ್ದೀನಿ ನಿಮಗೆಲ್ಲ ಸರ್,
ಎಸ್, ಹೇಗೆ ಹೇಳಿದೆ ಸರ್.
ಹೌದಾ?
ಹೌದು.
ಅದನ್ನು ಮಾಡ್ಕೊಂತಕ್ಕಂಥದ್ದು.
ಓಕೆ.
ಆ ಮೂಲೆಯಲ್ಲಿ ಒಂದು ಗ್ಯಾನೋಡರ್ಮ ಅಣಬೆ ಐತಲ್ಲ ಸರ್, ದಯಮಾಡಿ ಅದನ್ನ ಕ್ಲಿಯರ್ ಮಾಡ್ಬೇಕು.
ಅಣಬೆ. ಹೌದು. ಓಕೆ.
ಆ ಒಂದು ಅಣಬೆ ಗಿಡದಿಂದ
ಓಕೆ.
ಸುಮಾರು 16 ಗಿಡ ಕಳ್ಕಂತೀರಿ.
ಎಸ್,
16 ಗಿಡ ಅಲ್ಲಿಂದ ಎಲ್ಲ ನೀರು ಹರಿದು ಕೆಳಕ ಅಂತಂದರೆ ಅದ್ರ ಫಂಗೈ ಸ್ಪ್ರೆಡ್ ಆಗುತ್ತೆ.
ಅದು ತೆಗಿಬೇಕು ಸರ್ ಅದು. ಅದು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ.
ದಯಮಾಡಿ ಅದು ಒಂದು ಮಾಡ್ಕೊಂತಕ್ಕಂಥ.
ಓಕೆ,
ಸರಿ ಸರಿನಾ ಸರ್?
ಆಯ್ತು.
ಅಂದರೆ ಇವತ್ತು ಸಾಕಷ್ಟು ಕಲ್ತ್ರಿ ಅನಿಸ್ತಾ ಅರ್ಧ ಗಂಟೆನಲ್ಲಿ, ಆಯ್ತಲ್ಲ?
ಹೌದು, ಕಲ್ತಿದ್ದೀವಿ ಸರ್.
ನೀವೇ ಪ್ರಾಕ್ಟಿಕಲ್ ಮಾಡಿದಾಗ ಇನ್ನೂ ಬದಲಾವಣೆ ಆಗುತ್ತೆ.
ಎಸ್, ಈಗ 100% ಸರ್, ಇದು ಮಾಡಲೇಬೇಕು.
ಸರಿನಾ ಸರ್?
ಇದೇನು ಹೇಳಿದ್ರಲ್ಲ ಇವತ್ತು ಮಾಹಿತಿ ಏನು ಕೊಟ್ಟಿದ್ದೀರಾ, ಈ ಪ್ರಕಾರವಾಗಿ ಮಾಡಿದರೆ ಮಾತ್ರ ನಮ್ಮ ಇಳುವರಿ ರೈಸ್ ಮಾಡ್ಕೊಳಕ್ಕೆ ಒಂದು ಅನುಕೂಲ ಆಗುತ್ತೆ ಸರ್ ಇದು.
ಸರಿ ಅಲ್ಲ ಸರ್?
ಸರಿ ಸರ್.
ಮಣ್ಣಿಗೆ ಸಾವಯವ ವಸ್ತುವನ್ನು ರೀಚಾರ್ಜ್ ಮಾಡ್ತಕ್ಕಂಥದ್ದು, ಅದನ್ನು ಡಿಸ್ಚಾರ್ಜ್ ಮಾಡ್ತಕ್ಕಂಥದ್ದಲ್ಲಿಂದ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋಕ್ಕೆ ಬೇಕಾಗಿರೋದು ಜೈವಿಕ ಒಳಸುರಿಗಳು ಮಾತ್ರ.
ಎಸ್ ಎಸ್, ಡಿಸ್ಚಾರ್ಜ್ ಮಾಡೋದು ಜಾಸ್ತಿ. ಜೈ. ಎಸ್, ಹೌದು.
ಈಗ ಕೇವಲ ರಾಸಾಯನಿಕ ಗುಣ ಹೆಚ್ಚು ಕಮ್ಮಿ ವರ್ಷಕ್ಕೆ ಒಂದ್ಸಲ ಒಂದು ಹೆಚ್ಚು ಎಷ್ಟು ಕೊಡ್ತಿದ್ದೀರಿ ಗೊಬ್ಬರ?
ವರ್ಷಕ್ಕೆ ಒಂದ್ಸಲಿ ಕೊಟ್ಟಿದ್ದೀವಿ ಸರ್, ಡಿಸೆಂಬರ್ ತಿಂಗಳಲ್ಲಿ ಯಾವಾಗಲೂ ಕೊಡ್ತೀವಿ.
ಎಷ್ಟು ಕೊಡ್ತೀರಿ ಸರ್ ಒಂದು ಗಿಡಕ್ಕೆ?
ಒಂದು 300 ಗ್ರಾಮ ಕೊಡ್ತಿದ್ದೀನಿ.
300 ಗ್ರಾಮ್ ಕೊಡ್ತಿಲ್ಲ ಸರ್, ಇನ್ಕ್ಲೂಡಿಂಗ್ ಮೈಕ್ರೋ ನ್ಯೂಟ್ರಿಯೆಂಟು, ಹೌದ್ ತಾನೆ?
ಹ್ಞೂ, ಹೌದು ಹೌದು.
ಜಿಂಕು, ಬೋರಾನು, ಫೆರಸ್ಸು, ಮೆಗ್ನೀಷಿಯಮ್ಮು ಜೊತೆಗೆ NPK ಕೊಟ್ಟಿದ್ದೀರಿ
ಬೋರಾನು, ಫೆರಸ್, ಹೌದು ಕೊಟ್ಟಿದ್ದೀನಿ ಸರ್.
ಸರ್. ಈ ವರ್ಷ ಇಳುವರಿ ಒಂದು ಅಂದಾಜು ಒಂದು ಎಷ್ಟು ಕ್ವಿಂಟಲ್ ಬರ್ಬೋದು ಸರ್ ಇದು? ಈಗ ಅಟ್ ಪ್ರೆಸೆಂಟ್ ಕಟಿಂಗ್ ಆಗಿರೋದು ಎಷ್ಟು ಸರ್?
ಕಟ್ಟಿಂಗ್ ಇರೋದು ಈಗ 60 ಕ್ವಿಂಟಲ್ ಆಗೈತೆ ಸರ್. ಈಗ ಇನ್ನೊಂದು ಒಂದು 30-35 ಕ್ವಿಂಟಲ್ ಆಗ್ಬೋದು ಅಷ್ಟೇ.
60. ಇನ್ನೆಷ್ಟು ಆಗ್ಬೋದು? ಅಷ್ಟೇ ಅಲ್ಲ
ಹ್ಞೂ, ಅಷ್ಟೇ. ನನಗೆ 35 40 ಆದರೂ 40 ಕ್ವಿಂಟಲ್ ಬರ್ಬೋದು ಅಂತ ಅಂದ್ಕೊಂಡಿದ್ದೆ.
ಸರ್? ಬೇಡ, 100 ಕ್ವಿಂಟಲ್ ಅಂದ್ರಿ ಸರ್.
ಹಾಂ, 100 ಕ್ವಿಂಟಲ್ ಆಗ್ಬೋದು ಸರ್ ಇಳುವರಿ.
3.5 ಎಕರೆ ಜಮೀನಾಗಿರೋದ್ರಿಂದ ಒಂದಿಷ್ಟು ಎಚ್ಚೆತ್ಕೊಳೋದು ಪಾಡು.
ಎಸ್, ಹೌದು
ಯಾಕಂದರೆ ಇದು ನಿಮ್ಮೊಬ್ಬರು ಸಮಸ್ಯೆ ಅಲ್ಲ, ಇದು ನಿಮ್ಮೊಬ್ಬರು ಸಮಸ್ಯೆ ಅಲ್ಲ.
ಹೌದು.
ಸಮಾಜದಾಗ ನಿಮ್ಮಂಥ ಸಾವಿರಾರು ಜನ ನಾವು ಅದಾರೆ, ನೂರಾರು ಜನ, ನಾವು ದಿನ ಹತ್ತಾರು ಜನ ನೋಡ್ತಾನೆ ಇರ್ತೀವಿ.
ರೈತರುಗಳಿಗೆ ಹೌದು ಇದ್ದಾರೆ ಸರ್. ಹೌದು,
ಸರಿನಾ ಸರ್?
Correct sir.
ಒಂದಿಷ್ಟು ಬದಲಾವಣೆ ಮಾಡ್ಕಂದ್ರೆ, ಜೊತೆಗೆ ಅವಶ್ಯಕತೆ ಇದ್ದ ಕಡೆಗೆ ಸ್ಪ್ರೇ ಮಾಡಿಸ್ತಕ್ಕಂಥದ್ದು.
ಸರಿ, ಓಕೆ.
ಪದೇ ಪದೇ ಕೆಲವು ಸ್ಪ್ರೇ ಮಾಡ್ತಾರೆ ಅಲ್ಲ ಸಾರ್.
ಹೌದು, ಅದು ಕೂಡ
ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಅತಿಯಾಗಿ ಈ ಸಿಸ್ಟಮಿಕ್ ಸ್ಪ್ರೇನ ಅತಿಯಾಗಿ ಕಾನ್ಸಂಟ್ರೇಷನ್ ಮಾಡಿ ಸ್ಪ್ರೇ ಮಾಡಿಸ್ತಾರೆ.
ಹೌದು
ಎರಡೆರಡು ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಮಾಡ್ಸೋರಿದ್ದಾರೆ ಸರ್.
ಹೌದು, ಮಾಡಿಸಿದ್ದಾರೆ ಸರ್.
ಈ ಥರ ಮಾಡಿಸಿದಾಗ ಪಾಲಿನೇಷನ್ ಆಗುತ್ತಾ?
ಆಗಲ್ಲ ಅದು.
ಪಾಲಿನೇಷನ್ ಆಗುತ್ತಾ?
ಅಂದರೆ
ಪಾಲಿನೇಷನ್ ಮೀನ್ಸ್ ಇದೆ ಸರ್, ಯಾವುದು ಈ ಜೇನುನೊಣ ಬರಲಿಕ್ಕೆ ಅವಕಾಶ ಆಗುತ್ತಾ ಅಂತ ಕೇಳಿ, ಹೌದಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ, ಇರಲ್ಲ. ಪಾಯ್ಸನ್ ಜಾಸ್ತಿ ಆಗುತ್ತೆ ಅಲ್ಲಿ, ಯಾವುದು ಒಳ್ಳೆ ಅವಕಾಶ ಇರಲ್ಲ.
ಪಾಲಿನೇಷನ್ಗೆ ಅವಕಾಶ ಇರಲ್ಲ ಸರ್, ಒಂದಿಷ್ಟು ಮಿನಿಮಮ್ ರಿಸಲ್ಟ್ ಆಗಿಬಿಡ್ತದೆ,
ಎಸ್, ಹೌದು ಹಾಂ,
ಹೌದಲ್ಲ ಸರ್?
ಈ ಸೂರ್ಯನ ಶಕ್ತಿಯನ್ನ ಸದ್ಬಳಕೆ ಮಾಡ್ಕೊಂತಕ್ಕಂಥ ಕೆಲಸ ನಮ್ಮಿಂದ ಆಗಬೇಕು.
ಎಸ್, ಅದೇ
ಸರಿನಾ ಸರ್?
ನಾವು ಪರೋಪಕಾರಿ ಜೀವಗಳನ್ನ ಉಳಿಸ್ಬೇಕಾಗಿದೆ.
ಉಪಕಾರಿ ಜೀವಿಗಳನ್ನ ಮಣ್ಣಲ್ಲಿ ಉಳಿಸಿ
ಅಲ್ಲ, ಉಪಕಾರಿ ಜೀವನ ಉಳಿಸಿ ಪರೋಪಕಾರಿ ಜೀವಗಳನ್ನ ನಿರ್ಮಾಣ ಕೆಲಸ ಮಾಡ್ಬೇಕು.
ಅಪಕಾರಿ ಜೀವಿಗಳನ್ನ ಕಡಿಮೆ ಮಾಡ್ಬೇಕಂತ ಕೆಲಸ ನಾವು ಮಾಡ್ಬೇಕು.
ಹೌದು. ಇಲ್ಲಿ ರೈತರುಗಳು ಏನ್ ಮಾಡೋದು, ಉಪಕಾರಿ ಜೀವನ ಸಾಯಿಸ್ಬಿಟ್ಟು ಅಪಕಾರಿ ಜೀವನ ಉತ್ಪನ್ನ ಜಾಸ್ತಿ ಮಾಡ್ಕೊಳಕತ್ತೀವಿ.
ಸರಿನಾ ಸರ್? ಜಾಸ್ತಿ ಆಗ್ಬಿಡ್ತಾವಲ್ಲ, ಒಂದಿಷ್ಟು ಇನ್ಸ್ಟೆಂಟ್ ರಿಸಲ್ಟ್ ಅಷ್ಟೇ ಆಕತ್ತೆ.
ಹೌದೌದು.
ಒಳ್ಳೇದಾಗತ್ತೆ sir.
Thank you sir.
Okay.
ಹಾಂ.
ರೈತ ಬಾಂಧವರೇ, ನೋಡಿದ್ರಲ್ಲ, ಒಬ್ಬ ಟೆಕ್ನಿಕಲ್ ಪರ್ಸನ್ನು ಅಗ್ರಿ ಇಂಡಸ್ಟ್ರಿನಲ್ಲೇ ವರ್ಷಾನುಗಟ್ಟಲೆ ಓಡಾಡಿ ಸಾಕಷ್ಟು ಮಾಹಿತಿ ಕೊಟ್ಟರು ಕೂಡ ಅವರಿಗೆ ಏನೋ ಒಂದು ಆತಂಕ, ಇಳುವರಿ ಆಗ್ತಕ್ಕಂಥದ್ರು, ಇಳುವರಿ ಹೆಚ್ಚ ಮಾಡ್ಕೊಂಡ್ರಲ್ಲಿ ತುಂಬ ಆತಂಕದಂಗಿದ್ದರು ವಾಗೀಶ್ ಅವರು. ಅರ್ಧ ಗಂಟೆ ಅವಧಿನಲ್ಲಿ ಸಾಕಷ್ಟು ವಿಚಾರಗಳನ್ನ ಇಲ್ಲಿಂದ ಕಲ್ತರು. ಕಲಿಕೆ ಅಂತಕ್ಕಂಥದ್ದು ನಿತ್ಯ ನಿರಂತರವಾಗಿರ್ತಕ್ಕಂಥದ್ದು. ಕೇವಲ ರಾಸಾಯನಿಕ ಗುಣದಿಂದ ಮಾತ್ರ ನಾವು ದೊಡ್ಡ ಇಳುವರಿ ಪಡಿತೀವಿ ಅಡಿಕೆನಲ್ಲಿ ಅಥವಾ ಯಾವುದೇ ಒಂದು ತೋಟದಲ್ಲಿ ಅಂತಕ್ಕಂಥದ್ದು ನಮ್ಮ ಕಪೋಲಕಲ್ಪಿತ ವಿಚಾರಗಳು ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ, ದಯಮಾಡಿ ರೈತ ಬಾಂಧವರೇ, ನಿಮ್ಮ ತೋಟದಲ್ಲಿ ಇಳುವರಿ ಕಡಿಮೆ ಆಗಲಿಕ್ಕೆ ಹತ್ತಾರು ಸಮಸ್ಯೆಗಳಿಗೆ ನಾವೇ ಕಾರಣರು ಅಂತಕ್ಕಂಥ ವಿಚಾರಗಳನ್ನ ತಾವು ಮನದಟ್ಟು ಮಾಡ್ಕೊಂಡು ಮುಂದುವರಿತಕ್ಕಂಥದ್ದು, ಜೊತೆಗೆ ಮಣ್ಣಿನ ಜೊತೆ ಮಾತನಾಡ್ತಕ್ಕಂಥ ಒಂದು ಕೌಶಲ್ಯವನ್ನು ಒಬ್ಬ ರೈತ ಬೆಳೆಸ್ಕೊಂತಕ್ಕಂಥದ್ದು ಉತ್ತಮ ಅಂತಕ್ಕಂಥ ವಿಚಾರಗಳನ್ನ ತಿಳಿಸ್ತಾ ನಮ್ಮ ವಿಚಾರಗಳು ಇದ ಹೇಳ್ತೀವಿ. Thank you sir. ಈ ಊರಿನ ಗ್ರಾಮಸ್ಥರಿಗೂ, ವಾಗೀಶ್ ಅವರಿಗೂ, ಅವರ ಕುಟುಂಬದ ವರ್ಗದವರಿಗೂ ಧನ್ಯವಾದಗಳು. ದಾವಣಗೆರೆ ಜಿಲ್ಲೆಯಿಂದ ಹಾಗೂ ದಾವಣಗೆರೆ ತಾಲೂಕಿಂದ ನಮ್ಮ ಸಂಪರ್ಕ ಸಂಖ್ಯೆ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುಜ್ಜೀವನ ಕೇಂದ್ರ ಇಲ್ಲಿ ಸಂಪರ್ಕಿಸಿ. ಸಮಗ್ರ ನಿರ್ವಹಣೆ ಅಂತಕ್ಕಂಥದ್ದು ಒಂದು ತೋಟದ ಅಭಿವೃದ್ಧಿಯ ಸಂಕೇತ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳು ಇದ ಹೇಳ್ತೀವಿ. Thank you one and all. Thank you sir. Thank you sir. Okay.